ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆನೆ. ಇವಾಗ ನಮ್ಮ ಬರ್ಡ್ಸ್ ಕೇಜ್ ಹತ್ರ ಬಂದಿದ್ದೀನಿ, ನಮ್ಮ ಬರ್ಡ್ಸ್ ಏವಿರಿ ಹತ್ರ. ನೋಡೋಣ ಏನು ಮಾಡ್ತವ್ರೆ. ಇವತ್ತು ಆ್ಯಕ್ಚುಲಿ ಸ್ವಲ್ಪ ಮೋಡ ಇದೆ ಗೈಸ್. ಏನು ಬೆಳಗ್ಗೆ ಅಂತ ಹಿಂಗಿದೆಯಾ ಇಲ್ಲ ಸ್ವಲ್ಪ ಮಧ್ಯಾಹ್ನ ಹೋಗ್ತಾ ಬಿಸಿಲಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಒಂದು ಎರಡು ದಿನದಿಂದ ಒಂದು ಎರಡು ಡಿಗ್ರಿ ಕಮ್ಮಿ ಇದೆ ಬಿಸಿಲು. ಎಲ್ಲರಿಗೂ ಇವಾಗ ಫ್ರೆಶ್ ವಾಟ್ರ್ ಕೊಡಬೇಕು. ಹ್ಞೂ ನೋಡಿ ಎಲ್ಲರೂ ಆಟ ಆಡ್ತವ್ರೆ. ಇವಾಗ ತೋರಿಸ್ತೀನಿ ನೋಡಿ, ಎಲ್ಲರೂ ಆಟ ಆಡ್ತವ್ರೆ ಇವಾಗ. ಓ ಸ್ವಲ್ಪ ಗಲೀಜ್ ಮಾಡೋರೆ. ನಿನ್ನೆ ಸಂಜೆ ಕೂಡ ಗುಡಿಸಿದ್ದೆ ನಾನು. ಆಕ್ಚುಲಿ ಟೂ ಟೈಮ್ಸ್ ಗುಡಿಸ್ತೀನಿ. ಎಷ್ಟೊಂದು ಜನ ಕೇಳ್ತಾ ಇದ್ರಲ್ಲ ಕೂದಲು ಉದುರ್ತಾ ಇದೆ ಬ್ರೋ ಏನು ಮಾಡೋದು ಅಂತ. I mean ಇದು ಯಾವ್ದು ಫೆದರ್ಸು ನೋಡಿ ಗೈಸ್, ಇಲ್ಲೂ ನಮ್ಮನೇಲೂ ಫೆದರ್ಸ್ ಉದುರ್ತಾ ಇದೆ. ಏನಕ್ಕೆ ಅಂದ್ರೆ ಸೆಕೆಗಾಲದಲ್ಲಿ ಹಳೇದು ಉದ್ರಿ ಹೊಸ ಫೆದರ್ಸ್ ಬರ್ತವೆ, ಮೋಲ್ಟಿಂಗ್ ಆಗೋ ಸ್ಟೇಜ್ ಇದು. ನೋಡ್ಬೋದು ಎಷ್ಟು ಉದ್ದಿದೆ ಅಂತ. ಎಲ್ಲ ಪುಕ್ಕಾಗೋಣ ನೋಡಿ, ಅಲ್ಲಿ ಪುಕ್ಕಾಗೋದು ಎಲ್ಲ ಕಡೆ ಇದೆ. ನಿನ್ನೆ ಸಂಜೆ ಗುಡಿಸಿದೆ ಗೈಸ್, ಬೆಳಗ್ಗೆ ಒಂದ್ಸರಿ ಗುಡಿಸಿದ್ದೀನಿ, ಸಂಜೆ ಒಂದ್ಸರಿ ಗುಡಿಸಿದ್ದೀನಿ. ಈಗಲೂ ಕೂಡ ನೋಡಿ ಒಂದು ರಾತ್ರಿ ಎಷ್ಟು ಗಲೀಜು ಮಾಡೋರೆ. ಬನ್ನಿ ಎಲ್ರಿಗೂ ಇವಾಗ ನೀರಿಡಬೇಕು ನೋಡಿ. ನೈಟ್ ಎಲ್ಲ ನೀರಲ್ಲಿ ತೆಗೆದಿಟ್ಟಿದ್ದೀನಿ. ಎಲ್ಲರಿಗೂ ಇವಾಗ ಫ್ರೆಶ್ ವಾಟ್ರ್ ಕೊಡಬೇಕು. ಯಾವಾಗಲೂ ಅಷ್ಟೇ ಗೈಸ್, ಡೈಲಿ ಬೆಳಗ್ಗೆ ಫ್ರೆಶ್ ವಾಟ್ರು ಕೊಡಬೇಕು ಬರ್ಡ್ಸ್ಗಳಿಗೆ. ಬರ್ಡ್ಸ್ ಕೂಡ ಫ್ರೆಶ್ ಆಗಿರ್ತವೆ, ಹೆಲ್ದಿ ಆಗಿರ್ತವೆ ಕೂಡ. ಎಲ್ಲಾನು ಸಂಜೆನೆ ತೆಗೆದಿಟ್ಟಿರೋದ್ರಿಂದ ಇವಾಗ ಏನೇ ನಾವು ಮೆಡಿಸನು ಅಥವಾ ಏನೇ ಸಪ್ಲಿಮೆಂಟ್ ಕೊಟ್ಟರು ಈ ನೀರು ಮಿಕ್ಸ್ ಮಾಡಿ ಬೇಗ ಬರ್ಡ್ ಬಾಡಿಗೆ ತಲುಪುತ್ತೆ. ಇವಾಗ ಎಲ್ಲರನ್ನೂ ಹಿಡಿದ್ಬಿಟ್ಟು ಕೊಡಬೇಕು. ಎಲ್ಲ ಒಂದು ಬಿಡ್ದಂಗೆ ತೆಗ್ದಿದ್ದೀನಿ ಗೈಸ್. ನೋಡಿ, ಇದು ಚಿಕ್ಕ ಬಟ್ಲು ಕೂಡ ಬಿಟ್ಟಿಲ್ಲ, ಇದನ್ನು ಕೂಡ ರಿಮೂವ್ ಮಾಡಿದ್ದೀನಿ. ನೋಡ್ಬೋದು ಇಲ್ಲಿ ನಿನ್ನೆನೋ ಮೊನ್ನೆನೋ ತೋರಿಸಿದ್ದೆ ನೋಡಿ ಗೈಸ್, ಎಲ್ಲರೂ ಜೋಳ ತಿಂದವ್ರೆ, ಈ ಕೇಜಲ್ಲಿ ಜೋಳ ತಿಂದಿಲ್ಲ ಅಂತ ಇವರು ನೋಡಿದ್ರೆ ಇವತ್ತು ಆಲ್ರೆಡಿ ಎಲ್ಲ ಜೋಳನು ತಿಂದಾಕ್ಬಿಟ್ಟವ್ರೆ ನೋಡಿ. ಒಂದ್ ಎರಡು ಮೂರು ಕಾಳು ಬಿಟ್ಟವ್ರೆ ಅಷ್ಟೇ, ಎಲ್ಲ ತಿಂದಾಕ್ಬಿಟ್ಟವ್ರೆ. ಹಿಂಗೆ ಒಂದಿನ ಡೈಲಿ ಆಕ್ಚುಲಿ ಫಸ್ಟ್ ಟೈಮ್ ಹಾಕ್ದಾಗ ತಿಂದಿಲ್ಲ, ಅದನ್ನ ಹಂಗೆ ತೆಗ್ದು ಬೇರೆ ಕೇಜ್ಗಿಟ್ಟೆ. ಮತ್ತೆ ಈ ಸೆಕೆಂಡ್ ಟೈಮ್ ಇಟ್ಟಾಗ ನಿನ್ನೆ ನಿಮಗೆ ತೋರಿಸಿಲ್ಲ, ಅವಾಗ ಇಟ್ಟಾಗ ಆ, ಮತ್ತೆ ತಿಂದಿರ್ಲಿಲ್ಲ. ಬಟ್ ಇವಾಗ ಇವತ್ತು ನೋಡಿದ್ರೆ ಆಲ್ರೆಡಿ ತಿಂದಿದೆ. ಈ ತರ ಗೈಸ್, ನಿಮ್ಮ ಬರ್ಡ್ಸ್ ಏನಾರ ತಿಂತಾ ಇಲ್ಲ, ಇದನ್ನ ಫ್ರೂಟ್ಸ್ ಅಥವಾ ಏನಾರ ಏನಾರ ನೀವು ಸಾಫ್ಟ್ ಫುಡ್ ಕೊಡ್ತಾ ಇದ್ರೆ ಅದು ತಿಂತಾ ಇಲ್ಲ ಅಂತಂದ್ರೆ ಈ ತರ ಡೈಲಿ ಇಡ್ತಾ ಇರಬೇಕು. ಅಂದ್ರೆ ಫ್ರೆಶ್ ಆಗಿ ಇಡ್ತಾ ಇರಿ, ಫ್ರೆಶ್ ಆಗಿ ಇಡ್ತಾ ಇರಿ ಡೈಲಿ. ಇವತ್ತು ಇಡೀ ಬೆಳಗ್ಗೆ ಮತ್ತೆ ತಿಂದಿಲ್ಲ ಅಂದ್ರೆ ಸಂಜೆ ತೆಗ್ದಿಡಿ, ಮತ್ತೆ ಒಂದ್ ಒಂದಿನ ಬಿಟ್ಟು ನೆಕ್ಸ್ಟ್ ದಿನ ಅದನ್ನೇ ಕೊಡಿ. ಅವಾಗ ಒಂದಲ್ಲ ಒಂದಿನ ನಾವು ಟ್ರೈ ಮಾಡ್ತವೆ, ಇದೇ ತರ ಟ್ರೈ ಮಾಡ್ಬಿಟ್ಟು ಫುಲ್ಲು ಖಾಲಿ ಮಾಡೇ ಮಾಡ್ತವೆ. ನೋಡಿದ್ರಲ್ಲ ಇವಾಗ ನಿಮ್ ಕಣ್ಮುಂದೆ ತೋರಿಸಿದೀನಿ. ಲಾಸ್ಟ್ ವ್ಲಾಗು ಇಲ್ಲ ಅದು ಹಿಂದಿನ ವ್ಲಾಗಲ್ಲಿ ನಾನು ತೋರಿಸಿದ್ದೆ, ಇದರಲ್ಲಿ ನೋಡಿ ಗೈಸ್ ಇದ್ರಲ್ಲಿ ತಿಂತಾ ಇಲ್ಲ, ಅದಕ್ಕೆ ಅಲ್ಲಿ ಯಾವ್ದು ತಿನ್ನುತ್ತೋ ಅದನ್ನ ಇದ್ರ ಜೊತೆ ಬಿಡ್ಬೇಕು ಅಂತ. ಬಟ್ ನಾನೇ ಆತರ ಅದು ಯಾವ್ದೇ ಒಂದೇ ಒಂದು ತಿನ್ನುತ್ತೆ, ಅದನ್ನ ಇದ್ರ ಜೊತೆ ಬಿಟ್ರೆ ತಿನ್ನುತ್ತೆ ಅಂತ ಹೇಳೋದಲ್ಲ, ಆ ಆತರ ಬಿಡೋಣ ಅಂತ ಇದ್ದೆ. ಅಷ್ಟೊತ್ತಿಗೆ ಆಲ್ರೆಡಿ ಇವರು ಅಭ್ಯಾಸ ಮಾಡ್ಕೊಂಬಿಟ್ಟವ್ರು ತಿನ್ನೋದು. ನೋಡಿದ್ರಲ್ಲ ನೀವೇ, ತಿನ್ಬಿಟ್ಟವ್ರು ಆಲ್ರೆಡಿ.
ಒಬ್ರು ಕೇಳಿರೋದು ಬ್ರೋ, ನಮ್ಮ ಆ, ಏನು ಬರ್ಡ್ಸ್ ಇದೆ ಬಜೀಸು ತುಂಬಾ ಸೌಂಡ್ ಮಾಡ್ತಾ ಇದೆ, ಟೂ ನಾಯ್ಸ್ ಬ್ರೋ. ಬ್ರೋ ಅದು ಆಕ್ಚುಲಿ ಏನಂತಾರೆ, ಅದು ಖುಷಿ ವಿಷಯ ಬ್ರೋ. ಯಾಕೆಂದ್ರೆ ಎಷ್ಟೋ ಜನ ನನಗೆ ಮೆಸೇಜ್ ಮಾಡ್ತಾರೆ, ಆದಿತ್ಯ ಅವರೇ, ಆದಿತ್ಯ ವಿ ಅಂತ ಕಮೆಂಟ್ ಮಾಡಿರೋದು. ಸೊ ಅವ್ರಿಗೆ ನಾನು ಹೇಳೋದು ಇಷ್ಟೇ ಬ್ರೋ, ಆಕ್ಚುಲಿ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ ಬ್ರೋ ನಮ್ಮ ಬರ್ಡ್ ಸೌಂಡ್ ಮಾಡ್ತಾ ಇಲ್ಲ, ಆಕ್ಟಿವ್ ಆಗಿಲ್ಲ ಅಂತ. ಏನಕ್ಕೆ ಅಂದ್ರೆ ಅವ್ರ ಮನೆಗೆ ಅಡ್ಜಸ್ಟ್ ಆಗಿರಲ್ಲ, ನಿಮ್ಮ ಮನೆಗೆ ಸೂಪರ್ ಆಗಿ ಅಡ್ಜಸ್ಟ್ ಆಗ್ಬಿಟ್ಟಿದೆ ಬ್ರೋ, ಅದಕ್ಕೋಸ್ಕರ ಅದು ಅಷ್ಟೊಂದು ಸೌಂಡ್ ಮಾಡೋದು. ಸುಮ್ ಸುಮ್ನೆ ಹಂಗೆ ಸೌಂಡ್ ಮಾಡಲ್ಲ. ಸೊ ನೀವು ಖುಷಿ ಪಡ್ಬೇಕು ಬ್ರೋ. ಬಟ್ ತುಂಬಾ ನಾಯ್ಸ್ ಆಗ್ತಾ ಇದೆ ನಿಮ್ಗೆ ಅಂತಂದ್ರೆ ನೀವು ಫಿಂಚಸ್ ತಂದು ಇಟ್ಕೊಳೋದು ಒಳ್ಳೇದು. ನಿಮಗೆ ಡಿಸ್ಟರ್ಬೆನ್ಸ್ ಏನಾರ ಇತ್ತು ಅಂತಂದ್ರೆ, ಆ, ನಿಮಗೆ ಬರ್ಜೀಸ್ ಏನಾರು ಡಿಸ್ಟರ್ಬ್ ಮಾಡ್ತಾ ಇದ್ರೆ ಸೊ ನೀವು ಫಿಂಚಸ್ನ ತಂದು ಇಟ್ಕೊಬೋದು, ಅದು ತೀರಾ ಕಮ್ಮಿ ನಾಯ್ಸ್ನ ಮಾಡುತ್ತೆ. Next bro, pineapple conure six month hand tame ಆಗಿ ಮೇಲೆ one one and half year wild ಮಾಡಿ ಬ್ರೀಡ್ಗೆ ಬಿಡ್ಬೋದಾ, ಬ್ರೀಡ್ ಆಗುತ್ತಾ, ಪ್ಲೀಸ್ ಹೇಳಿ ಬ್ರೋ ಅಂತ ಕೇಳಿದ್ದಾರೆ. ಹೌದು, ಖಂಡಿತವಾಗ್ಲೂ ಬ್ರೀಡ್ ಆಗುತ್ತೆ ಟೇಮ್ಡ್ ಆಗಿರೋದು. ಬಟ್ ಏನಂದ್ರೆ ಅದೇ ನೀವ್ ಹೇಳ್ದಂಗೆ ಫಸ್ಟು ನೀವು ಏನಂತೀವಿ ವೈಲ್ಡ್ ಮಾಡ್ಬೇಕು ಬರ್ಡ್. ಫಸ್ಟ್ ಆಫ್ ಆಲ್ ಅದು ವೈಲ್ಡ್ ಆಗ್ಬೇಕು ಅಂತಂದ್ರೆ ಏನಿಲ್ಲ, ನೀವು ಇಂಟ್ರಾಕ್ಷನ್ ಬಿಟ್ಬಿಟ್ರೆ ಆಟೋಮೆಟಿಕ್ ಅದೇ ವೈಲ್ಡ್ ಆಗ್ಬಿಡುತ್ತೆ. ನೀವೇನ್ ತಲೆ ಕೆಡ್ಸ್ಕೊಳಂಗೆ ಇಲ್ಲ, ಅವ ವೈಲ್ಡ್ ಆಗ್ಬಿಡುತ್ತೆ. ನೀವು ವೈಲ್ಡ್ ಆಗಿದೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ನೀವು ಹಿಡ್ಕೊಳಕ್ ಹೋದಾಗ ನಿಮ್ ಕೈ ಮೇಲೆ ಕೂರಲ್ಲ, ಕಚ್ಚಕ್ ಬಂದ್ಬಿಡುತ್ತೆ. ಆ ಟೈಮಲ್ಲಿ ನೀವು ಆರಾಮಾಗೆ ಬಿಟ್ರೆ ನೀವು ಖಂಡಿತವಾಗ್ಲೂ ಆರಾಮಾಗಿ ಬ್ರೀಡ್ನ ಮಾಡಿಸ್ಬೋದು. ಬಟ್ ಇವಾಗ ಕರೆಂಟ್ ಬೇರೆ ಇಲ್ಲ ಗೈಸ್, ನೋಡಿ ಈ ಟೈಮಲ್ಲಿ ಕರೆಕ್ಟಾಗಿ ಕರೆಂಟ್ ತೆಗೆದ್ಬಿಡ್ತಾರೆ. ಈಗ ಎಕ್ಸಿಟ್ ಫ್ಯಾನು ಇಲ್ಲ ಇಲ್ಲಿ, ಸೊ ಅದಕ್ಕಾಗಿನೇ ಆಚೆ ವಿಡಿಯೋ ಮಾಡಿದ್ನ, ಆಚೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು, ಬೆಳಕಿದೆ, ಗಾಳಿ ಇದೆ, ಬಟ್ ಕರೆಂಟ್ ಇಲ್ಲ. ಕರೆಂಟ್ ಇದ್ರೆ ಲೈಟ್ ಯಾರು ಹಾಕ್ಬೋದಾಯ್ತು. ನೆಕ್ಸ್ಟ್ ನಮ್ಮ ಮನೆ ಲವ್ ಬರ್ಡ್ಸ್ ಫುಡ್ ತಿಂತಿಲ್ಲ ಅಂತ ಹೇಳಿದ್ರೆ, ಆಕ್ಚುಲಿ ಇದು ಎಷ್ಟೊಂದು ನನ್ನದು ಡೌಟು ಬ್ರೋ, ನಮ್ಮ ಬರ್ಡ್ಸ್ ಫುಡ್ ತಿಂತಿಲ್ಲ ಬ್ರೋ. ಆಕ್ಚುಲಿ ಏನಂತಂದ್ರೆ ನಿಮಗ್ ಗೊತ್ತಾಗಲ್ಲ ಅದು ಫುಡ್ ತಿನ್ನುತ್ತೆ. ಆ, ನಿಮಗೆ ಅದು ಯಾವಾಗ್ಲೂ ಟ್ವೆಂಟಿ ಫೋರ್ ಅವರ್ಸ್ ಏನ್ ಅದ್ರ ಮುಂದೆ ಕೂತಿರಲ್ಲ, ಸೊ ನಿಮಗೆ ಗೊತ್ತಾಗಲ್ಲ. ಆ ಏನಂತಂದ್ರೆ ಅಲ್ಲಿ ಅದು ಫುಡ್ ತಿಂತಾ ಇದೆಯಾ ಇಲ್ವಾ ಏನು ಅಂತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಲ್ಲ. ಹಾ ಸರಿ ಆಯ್ತು ಆಯ್ತು ಸುಮ್ನಿರು. ನಾನ್ ವಿಡಿಯೋ ಮಾಡೋ ಟೈಮಲ್ಲೇ ನೋಡಿ ಈಗ ಹೆಂಗ್ ಕಿರಿಸ್ತವ್ರೆ, ಕುಯ್ವಿ ಗುಯ್ ಅಂತದೆ. ಇದು ಒಂದೇ ಕಿಟಕಿ ಇರೋದ್ರಿಂದ ಇವ್ರು ಕಿರ್ಚೋದಕ್ಕೆ ಹೋದಕ್ಕೂ ಕಿಂಗ್ ಗುಯ್ ಅಂತದೆ. ಆಫ್ರಿಕನ್ ಲವ್ ಬರ್ಡ್ಸ್ ಬಗ್ಗೆ ಕೇಳಿ ಕೇಳಿ ಎಷ್ಟೊಂದ್ ಜನ ಕೇಳ್ತಾ ಇದಾರೆ. ಆಕ್ಚುಲಿ ಆಫ್ರಿಕನ್ ಲವ್ ಬರ್ಡ್ಸ್ ಟೇಮ್ಡ್ ಕೂಡ ಇದೆ ಅವೈಲಬಲ್. ನಿಮ್ಗೆ ಏನಾರ ಬೇಕಿತ್ತು ಅಂದ್ರೆ ವಾಟ್ಸ್ಆಪ್ ಮಾಡಿ, ವಾಟ್ಸ್ಆಪ್ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿರುತ್ತೆ. ಮತ್ತೆ ಕೆಲವೊಂದು ಟೈಮ್ ಕಾಕ್ಟೈಲ್ ಹ್ಯಾಂಡ್ ಟೇಮ್ಡ್ ಕೂಡ ಸಿಗುತ್ತೆ ನಮ್ಮ ಹತ್ರ, ಮತ್ತೆ ಬ್ರೀಡಿಂಗ್ ಪೇರ್ ಬರ್ಡ್ಸ್ ಕೂಡ ಸಿಗುತ್ತೆ. ಸೊ ಯಾವ್ದಕ್ಕೂ ನೀವು ವಾಟ್ಸ್ಆಪ್ ಮಾಡಿ, ಏನೇ ಡೀಟೇಲ್ಸ್ ಬೇಕಿದ್ರು ಕೂಡ ಅದ್ರಲ್ಲಿ ಕಳಿಸ್ಕೊಡ್ತೀನಿ. ನೀವು ವಾಟ್ಸ್ಆಪ್ ನಂಬರ್ನ ಸಿಕ್ಕಿಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋದೆ ವಾಟ್ಸ್ಆಪ್ ನಂಬರು ನಮ್ಮ ಚಾನಲ್ದೆ, ಸೇವ್ ಮಾಡ್ಕೊಂಡು ಹಾಯ್ ಅಂತ ಹಾಕಿ ಸಾಕು, ಆಟೋಮೆಟಿಕ್ ನಿಮಗೆ ಸ್ಟೇಟಸ್ ಬರುತ್ತೆ ಏನೇನು ಅಪ್ಡೇಟ್ ಇದ್ರು ಬರ್ಡ್ಸ್ ಬಗ್ಗೆ. ಜೊತೆಗೆ Instagram ಅಲ್ಲಿ ಯಾರು ಫಾಲೋ ಮಾಡಿಲ್ಲ ಹೋಗಿ ಫಾಲೋ ಮಾಡಿ, ಅಲ್ಲಿ ಕೂಡ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಅಲ್ಲಿ ಮಿನಿ ವ್ಲಾಗ್ ಮಾಡ್ತೀನಿ ಗೈಸ್. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲೊಂದು ಮಿನಿ ವ್ಲಾಗ್ ಮಾಡ್ತೀನಿ.
ನೆಕ್ಸ್ಟ್ ಬ್ರೋ, ಕಾಕ್ಟೇಲ್ ಪೇರಿಂಗ್ ಮಾಡೋದು ಹೇಗೆ, ಬ್ರೀಡಿಂಗ್ ವಿಟಮಿನ್ಸ್ ಅಂಡ್ ಮಿನರಲ್ಸ್ ಯಾವ್ದು ಕೊಡಬೇಕು ಅಂತ ಕೇಳಿದ್ದಾರೆ all in one YouTuber. Bro, actually vitamins and minerals ಅಂತಂದ್ರೆ ಒಂದು ವಿಮರಲ್ ಕೊಡ್ಬೋದು ನೀವು. ನಾನು ವಿಮರಲ್ ಕೊಟ್ಟಿಲ್ಲ, ನಾನು ಕೊಡೋದು ಮಿನರಲ್. ಇಲ್ಲ ಅಂತಂದ್ರೆ ಪೆಟ್ ಅಪ್, ಇನ್ನೊಂದು ಪೆಟ್ ಅಪ್ ಅಂತ ಒಂದು ಬರುತ್ತೆ. ಪೆಟ್ ಅಪ್ ಮಲ್ಟಿ ವಿಟಮಿನ್ ಮತ್ತೆ ಮಲ್ಟಿ ವಿಟಮಿನ್ ಮಲ್ಟಿ ಮಲ್ಟಿ ವಿಟಮಿನ್ ಜೊತೆಗೆ ಮಲ್ಟಿ ಮಿನರಲ್ಸ್, ಅದನ್ನ ನೀವು ಆರಾಮಾಗಿ ಕೊಡ್ಬೋದು ನಿಮ್ಮ ಬರ್ಡ್ಸ್ಗಳಿಗೆ. ಮಾಮೂಲಿ ನೀರಿಗೆ ಹಾಕ್ಬಿಟ್ಟು ಆ, ಅದು ಕೊಡಿ ವಿಟಮಿನ್ಸ್ ಮಿನರಲ್ಸ್ಗೆ. ಕ್ಯಾಲ್ಸಿಯಮ್ಗೆ ಚಾರ್ಕೋಫಲನ್ನ ಕೊಡಿ, ಸಾಕು ಗೈಸ್. ಇಷ್ಟು ಕೊಟ್ರೆ ನಿಮ್ಮ ಕಾಕ್ಟೇಲ್ಗಳಿಗೆ ಆರಾಮಾಗಿ ನಿಮ್ಮ ಕಾಕ್ಟೇಲ್ಗಳು ಬ್ರೀಡ್ ಆಯ್ತವೆ. ಏನು ನೀವು ಜಾಸ್ತಿ ಟೆನ್ಷನ್ ತಗೊಳ್ಳೋಂಥ ಅವಶ್ಯಕತೆನೇ ಇಲ್ಲ. ಕ್ಯಾಲ್ಸಿಯಂ ಬ್ಲಾಕ್ಸು ಮತ್ತೆ ಕಟಲ್ ಫಿಶ್ ಬೋನು ಎರಡರಲ್ಲಿ ಒಂದು ಅದು ಕೇಜಲ್ಲಿ ಇಟ್ಟಿರಿ ಟ್ವೆಂಟಿ ಫೋರ್ ಬಾರ್ ಸೆವೆನ್. ಇಷ್ಟು ಕೊಟ್ರೆ ಸಾಕು. ನೆಕ್ಸ್ಟು ಹೇಮಲತಾ ಅವ್ರು ಕಮೆಂಟ್ ಮಾಡಿರೋದು, ಮತ್ತೆ ಅವರೇ ಕಮೆಂಟ್ ಮಾಡಿದ್ದಾರೆ. ಬ್ರೋ, ಡಿ ಎನ್ ಎಗೆ ಇವಾಗ ಟೂ ಬರ್ಡ್ ಫೆದರ್ ಒಟ್ಟಿಗೆ ಕೊಟ್ಟಿತೀವಿ ಅನ್ಕೊಳ್ಳಿ, ರಿಸಲ್ಟ್ಸ್ ಏನು ಒಟ್ಟಿಗೆ ಬಂದ್ರೆ, ಒಂದ್ ಮೇಲ್ ಒಂದ್ ಫಿಮೇಲ್ ಬಂದ್ರೆ ರಿಸಲ್ಟ್ಸ್ ಅವಾಗ ನಮಗೆ ನಮ್ ಬರ್ಡ್ಸ್ ಯಾವುದು ಮೇಲ್ ಮತ್ತೆ ಫಿಮೇಲ್ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳಿದ್ದಾರೆ. ಅದು ಆಕ್ಚುಲಿ ಹೇಗೆ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಅದಕ್ಕೆ ಒಂದು ರಿಂಗ್ ಅಂತ ಸಿಗುತ್ತೆ ಕಾಲ್ಗೆ. ಆ ರಿಂಗ್ ನ ಹಾಕಿದ್ರೆ ಕಾಲ್ಗೆ ಆ ರಿಂಗ್ ನಂಬರ್ ಕೊಡ್ತಾರೆ. ಸೊ ಆ ರಿಂಗ್ ನಂಬರ್ಗೂ ಕಾರ್ಡ್ ನಂಬರ್ ಮ್ಯಾಚ್ ಆದ್ರೆ ನೀವು ಆ, ಈ ನಂಬರ್ ರಿಂಗ್ ಇರೋ ಬರ್ಡ್ ಮೇಲು, ಈ ನಂಬರ್ ರಿಂಗ್ ಇರೋ ಬರ್ಡ್ ಫಿಮೇಲ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಕಾಲಿಗೆ ರಿಂಗ್ ಹಾಕಿ ಆ ರಿಂಗ್ ನ ಬರೆದ್ಬಿಟ್ಟು ಕಳಿಸಿ. ನೀವೇನೇ ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೇಕಾದ್ರೂ. ಇಲ್ಲ ಕಲರ್ ಡಿಫ್ರೆನ್ಸ್ ಇತ್ತು, ಮ್ಯೂಟೇಷನ್ ಡಿಫ್ರೆಂಟ್ ಇತ್ತು ಅಂತಂದ್ರೆ ಆರಾಮಾಗಿ ಗೊತ್ತಾಗುತ್ತೆ. ಈಗ yellow yellowsidedconure male, pineapple conure female, ಆ ಎರಡು ಡಿಫ್ರೆಂಟ್ ಆಗಿರುತ್ತೆ ನೋಡಕ್ಕೆ. ನೋಡಿದ ತಕ್ಷಣ ಓ ಪೈನಾಪಲ್ ಮೇಲಾ ಅಂತ ರಿಂಗ್ ಇಲ್ಲದೆ ಇದ್ರು ಗೊತ್ತಾಗುತ್ತೆ. ಬಟ್ ಎರಡು ಒಂದೇ ಮ್ಯೂಟೇಷನ್ ಆಗಿದ್ರೆ ರಿಂಗ್ ಇದ್ರೆ ಮಾತ್ರ ಗೊತ್ತಾಗೋದು. ಡಿಫ್ರೆಂಟ್ ಮ್ಯೂಟೇಷನ್ ಇದ್ರೆ ಈ ಮ್ಯೂಟೇಷನ್ ಈ ಜೆಂಡರು, ಈ ಮ್ಯೂಟೇಷನ್ ಈ ಜೆಂಡರ್ ಅಂತ ನೀವು ಆರಾಮಾಗಿ ಹೇಳ್ಬೋದು.